ಎಲ್ಲರಿಗೂ ನಮಸ್ಕಾರ. Welcome back to my Baraha. Subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಬರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಅಪ್ಪ ಅಂದರೆ ಆಕಾಶ ಸಂಚಿಕೆ ಮೂರು. ಯಾಕ್ರಿ, ಯಾಕೆ ಅಳ್ತಾ ಇದ್ದೀರಾ? ಅಪ್ಪ ತಲೆ ತಗ್ಗಿಸಿಕೊಂಡೇ ಉತ್ತರ ಕೊಟ್ಟರು. ನೋಡು, ನಾನು ಒಂದೇ ಒಂದು ಪೈಸೆಯನ್ನು ತಿಂದಿಲ್ಲ. ಆಗಿದ್ರೂ ಈಗ ತಿಂದಿದ್ದೀನಿ ಅಂತ ಒಪ್ಪಿಕೋಬೇಕಾಗಿದೆ. ಮುಂದೆ ಏನಾಯಿತು ಗೊತ್ತಾ ಸರ್? ಈ ಮನುಷ್ಯನನ್ನು ಹೇಗಾದರೂ ಮಾಡಿ ಬಗ್ಗಿಸಲೇಬೇಕು ಅಂತ ಹಿರಿಯ ಅಧಿಕಾರಿಗಳೆಲ್ಲ ಮಸಲತ್ತು ಮಾಡಿ ಐನೂರು ಕಿಲೋಮೀಟರ್ ದೂರವಿದ್ದ ಊರಿಗೆ ಟ್ರಾನ್ಸ್ಫರ್ ಮಾಡಿಸಿಬಿಟ್ಟರು. ಹ್ಞೂ ಅಪ್ಪ ಆಗಲೂ ಹೆದರಲಿಲ್ಲ. ನಮಗೆಲ್ಲ ಧೈರ್ಯ ಹೇಳಿ ಅದುವರೆಗೂ ಕಂಡಿಲ್ಲದ ಊರಿಗೆ ಹೊರಟು ನಿಂತರು. ಅದಕ್ಕೂ ಮುಂಚೆ ಕುಟುಂಬದೊಂದಿಗೆ ಖುಷಿಯಿಂದ ಇರಲೆಂದು ಒಂದು ವಾರ ರಜೆ ತೆಗೆದುಕೊಂಡರು. ಮರುದಿನ ಒಂದು ಅನಿರೀಕ್ಷಿತ ಘಟನೆ ನಡೆದು ಹೋಯಿತು. ನಮ್ಮ ಕ್ಷೇತ್ರದ ಶಾಸಕರು ಸೀದಾ ಮನೆಗೆ ಬಂದರು. ತೋರಿಕೆಗೆ ಅದು ಇದು ಮಾತಾಡಿ, ಏನು ಸ್ವಾಮಿ ಇದು ಅನ್ಯಾಯ, ನಿಮಗೆ ವರ್ಗ ಆಗಿದೆಯಂತೆ, ಒಂದು ಸಲ ನಮ್ಮ ಆಫೀಸ್ ಕಡೆ ಬನ್ನಿ, ಮಾತಾಡುವ, ನಾಳೆ ನಾಡಿದ್ದರಲ್ಲಿ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗುವ ಹಾಗೆ ಮಾಡ್ತೇನೆ ಅಂದರು. ಅಪ್ಪ ಒಪ್ಪಲಿಲ್ಲ. ಆತ ಮನೆಯಿಂದ ಹೋದ ಮೇಲೆ ಎಮ್ ಎಲ್ ಎನೇ ಮನೆ ಬಾಗಿಲಿಗೆ ಬಂದರೂ ಇದೆಂಥ ಸೊಕ್ಕು ನಿಮ್ಮದು ಎಂದು ಅಮ್ಮ ಜಗಳಕ್ಕೆ ನಿಂತಳು. ಆಗ ಅಪ್ಪ ತಣ್ಣಗೆ ಹೇಳಿದರು, ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಬೇಕು ಅನ್ನೋದಾದರೆ ಆ ಶಾಸಕರಿಗೂ ಲಂಚ ಕೊಡಬೇಕು. ಈ ಜನ್ಮದಲ್ಲಿ ನಾನು ಲಂಚ ಕೊಡೋಲ್ಲ, ತಗೊಳ್ಳೋದೂ ಇಲ್ಲ. ಏಳೆಂಟು ವರ್ಷಗಳ ನಂತರ ಅಪ್ಪನಿಗೆ ನಿವೃತ್ತಿ ಆಯಿತು. ಈ ಹೊತ್ತಿಗಾಗಲೇ ಅಪ್ಪನ ವಿಷಯವಾಗಿ ನನಗೊಂಥರ ಅಸಹನೆ ಬೆಳೆದಿತ್ತು. ಒಂದು ಸಂಜೆ ಪೇಟೆ ಬೀದಿಯಲ್ಲಿ ಸಿಕ್ಕ ಸ್ಕೂಲ್ ಮಾಸ್ಟರ್ ರಾಮೇಗೌಡರೊಂದಿಗೆ ನನ್ನ ಸಂಕಟವನ್ನೆಲ್ಲ ಹೇಳಿಕೊಂಡೆ. ನಮ್ಮ ಅಪ್ಪ ನಿಜಕ್ಕೂ ವೇಸ್ಟ್ ಬಾಡಿ ಸರ್. ಬರ್ತಿ ಮೂವತ್ತು ವರ್ಷ ಸರ್ಕಾರಿ ನೌಕರಿಲಿದ್ದರು. ಅದು ಏನು ಕಂದಾಯ ಇಲಾಖೆಯಲ್ಲಿದ್ದರು. ಆದರೆ ಏನು ಉಪಯೋಗ? ಒಂದು ಸೈಟು ಇಲ್ಲ, ಒಂದು ಮನೆ ಇಲ್ಲ, ಒಂದೊಳ್ಳೆಯ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ಪ್ರಾಮಾಣಿಕತೆಯನ್ನೇ ನಂಬಿಕೊಂಡವರ ಕುಟುಂಬದವರಿಗೆ ಸಿಗೋದು ತೆಂಗಿನಕಾಯಿ ಚಿಪ್ಪು ಅಷ್ಟೇ ಸರ್. ನನ್ನ ಮಾತನ್ನು ಅಷ್ಟಕ್ಕೆ ತಡೆದ ರಾಮೇಗೌಡರು ಹೇಳಿದರು, ನೋಡು, ನಿಮ್ಮ ತಂದೆ ನಿಮಗೆ ವಿದ್ಯೆ ಕೊಡಿಸಿದ್ದಾರೆ, ಒಳ್ಳೆಯ ಬುದ್ಧಿ ಕಲಿಸಿದ್ದಾರೆ. ಪ್ರಾಮಾಣಿಕನಾಗಿದ್ದರೂ ನೆಮ್ಮದಿಯಿಂದ ಬದುಕಬಹುದೆಂದು ತೋರಿಸಿಕೊಟ್ಟಿದ್ದಾರೆ. ಮುಖ್ಯವಾಗಿ ಮಕ್ಕಳ ಮೇಲೆ ಸಾಲದ ಹೊರೆ ಹೊರಿಸಿಲ್ಲ. ನಿಮ್ಮ ಪಾಲಿಗೆ ಯಾರೊಬ್ಬರ ಶಾಪ ತಾಗಲು ಬಿಟ್ಟಿಲ್ಲ. ನಿಮಗೆ ಹೊರೆಯಾಗುವಂತೆ ಅವರು ಬದುಕಿಲ್ಲ. ಇನ್ನು ಹೆಚ್ಚಿನದನ್ನು ನೀವು ಬಯಸುವುದಾದರೂ ಏಕೆ? ಹ್ಞೂ ಮೇಷ್ಟ್ರು ಮಾತುಗಳಿಗೆ ನನ್ನಲ್ಲಿ ಉತ್ತರವಿರಲಿಲ್ಲ. ಈಗ ಹೇಳಲೇಬೇಕಾದ ಒಂದೆರಡು ಮಾತುಗಳಿವೆ ಕೇಳಿ. ಎಲ್ಲರಿಗೂ ಕೂಡ ಅಪ್ಪನೆಂದರೆ ಹೆಮ್ಮೆ, ಅಪ್ಪನೆಂದರೆ ಪ್ರೀತಿ, ಅಪ್ಪನೆಂದರೆ ಅಸಡ್ಡೆ. ಮಹಾಭಾರತದಲ್ಲಿ ಆಕಾಶಕ್ಕಿಂತ ದೊಡ್ಡ ವಸ್ತು ಯಾವುದು ಎಂಬ ಯಕ್ಷ ಪ್ರಶ್ನೆಗೆ ಧರ್ಮರಾಯ ತಂದೆ ಎಂದು ಉತ್ತರಿಸುತ್ತಾನೆ. ಆ ಮಾತು ಪೂರ್ತ ಪೂರ್ತ ನಿಜ, ಹೌದಲ್ಲವಾ? ಎಲ್ಲ ಮನೆಯ ಅಪ್ಪಂದಿರಿಗೂ ಹಾಡು ಬರುತ್ತೆ, ಡ್ಯಾನ್ಸ್ ಗೊತ್ತಿರುತ್ತೆ, ಸಿಟ್ಟು ಬರುತ್ತೆ, ಪೂಸಿ ಹೊಡೆಯುವುದು ಗೊತ್ತಿರುತ್ತೆ. ಸಮಯ ಬಂದಾಗ ಅಪ್ಪ ಅಮ್ಮನೂ ಆಗಬಲ್ಲ. ತಾಳ್ಮೆ ಕಳೆದುಕೊಂಡಾಗ ಮಾತ್ರ ಸಿಡಿಲಿನಂತೆ ಅಬ್ಬರಿಸಲೂ ಬಲ್ಲ. ಈ ಗುಟ್ಟು ಗೊತ್ತಿರುವುದರಿಂದಲೇ ನಾವು ಗಳಿಗೆಗೊಮ್ಮೆ ನಮ್ಮ ಅಪ್ಪಂಗೆ ಕೇಳಿದರೆ ಕೊಡಿಸ್ತಾನೆ ಬಿಡಪ್ಪ ಎನ್ನುತ್ತಿರುತ್ತೇವೆ. ಹಾಗೆಯೇ ಯಾರಾದರೂ ಹೆದರಿಸಿದರೆ ನಮ್ಮ ಅಪ್ಪಂಗೆ ಹೇಳ್ತೀನಿ ನೋಡು ಎಂದು ಎಚ್ಚರಿಸುತ್ತೇವೆ. ಹಾಗೆಯೇ ಯಾವುದೋ ತಪ್ಪು ಮಾಡಿ ಸಿಕ್ಕಿಬಿದ್ದಾಗ ಅಪ್ಪನನ್ನು ಕಂಡಾಕ್ಷಣ ನಿಂತಲ್ಲೇ ನಡುಗುತ್ತೇವೆ. ವಿಪರ್ಯಾಸವೆಂದರೆ ಇವತ್ತು ಹೆಚ್ಚಿನ ಮನೆಗಳಲ್ಲಿ ಅಪ್ಪಂದಿರಿಗೆ ಸಿಗಬೇಕಾದ ಮರ್ಯಾದೆ ಸಿಗುತ್ತಿಲ್ಲ. ಮಕ್ಕಳದ್ದು ಏನೇನೋ ತಕರಾರು. ಹೆಚ್ಚಿನವರು ಬೇರೆಯವರೊಂದಿಗೆ ತಮ್ಮನ್ನು ಹೋಲಿಸಿಕೊಂಡೇ ಜಗಳಕ್ಕೆ ನಿಲ್ಲುತ್ತಾರೆ. ನಮ್ಮಿಷ್ಟದಂತೆ ಬೆಳೆಸಲು ಆಗದಿದ್ದ ಮೇಲೆ ಯಾಕೆ ಹುಟ್ಟಿಸಬೇಕಿತ್ತು ಎಂಬ ಕ್ರೂರ ಪ್ರಶ್ನೆಯಿಂದಲೇ ಅಪ್ಪನ ಕಂಗಳಲ್ಲಿ ನೀರಿಳಿಸುತ್ತಾರೆ. ನಿಜ ಹೇಳಬೇಕೆಂದರೆ ಅಪ್ಪ ಎಂಬುದು ಆಕಾರವಲ್ಲ, ಅದು ಎಲ್ಲವನ್ನು ಒಳಗೊಂಡ ಆಕಾಶ. ಜಗತ್ತಿನ ಎಲ್ಲ ಅಪ್ಪಂದಿರ ಸಂಭ್ರಮ, ಸಂಕಟ, ಕನಸು, ಕನವರಿಕೆ ಎಲ್ಲವನ್ನು ವಿವರಿಸಲು ಈ ಕತೆ. ಅದರಲ್ಲಿನ ಪಾತ್ರಧಾರಿಗಳೆಲ್ಲ ಒಂದು ನೆಪ ಅಷ್ಟೇ. ಮುಕ್ತಾಯ.